ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ದ್ರೋಣಾಚಾರ್ಯರು ಒಮ್ಮೆ ಈ ರಾಜಕುಮಾರರನ್ನೆಲ್ಲ ಒಟ್ಟಿಗೆ ಕರೆದರು. ಕರೆದು ಹೇಳಿದರು, ರಾಜಕುಮಾರರೇ, ನಿಮ್ಮ ಶಸ್ತ್ರಾಸ್ತ್ರ ಶಿಕ್ಷಣ ಪೂರೈಸಿತು. ಈಗ ನೀವು ಗುರುಗಳಿಗೆ ಗುರುದಕ್ಷಿಣೆಯನ್ನು ಕೊಡುವುದಕ್ಕೆ ಸಕಾಲವಾಗಿದೆ ಎಂದರು. ತಕ್ಷಣ ರಾಜಕುಮಾರರು ಅಷ್ಟೇ ಉತ್ಸಾಹದಿಂದ, ಗುರುಗಳೇ ಹೇಳಿ, ನಾವು ನಿಮಗೆ ಏನು ಗುರುದಕ್ಷಿಣೆಯನ್ನು ಸಲ್ಲಿಸಬೇಕು ಎಂದರು. ಆಗ ಗುರು ದ್ರೋಣರು ಹೇಳಿದರು, ಪಾಂಚಾಲ ದೇಶದಲ್ಲಿ ದ್ರುಪದನೆಂಬ ರಾಜನಿದ್ದಾನೆ. ಆ ರಾಜನನ್ನು ನೀವು ಪರಾಜಿತರನ್ನಾಗಿ ಮಾಡಿ ಅವನನ್ನು ಸೆರೆ ಹಿಡಿದು ನನ್ನ ಹತ್ತಿರ ತರಬೇಕು ಎಂದರು. ಎಲ್ಲ ರಾಜಕುಮಾರರು ಸಮ್ಮತಿಸಿದರು. ಕೌರವ ಪಾಂಡವರು ದ್ರೋಣಾಚಾರ್ಯರ ಸಹಿತ ಪಾಂಚಾಲ ದೇಶದ ಕಡೆಗೆ ಹೊರಟರು. ಕೋಟೆಯ ಸ್ವಲ್ಪ ದೂರದಲ್ಲೇ ಇವರು ನಿಂತರು. ಈ ಮಧ್ಯೆ ಅರ್ಜುನ ತನ್ನ ಗುರುಗಳೊಂದಿಗೆ ಮಾತನಾಡಿದ. ಏನೆಂದರೆ, ಮೊದಲು ಕೌರವರು ಹೋಗಿ ಪ್ರಯತ್ನ ಪಡಲಿ, ಅಕಸ್ಮಾತ್ ಅವರು ವಿಫಲರಾದರೆ ನಾವು ನಂತರ ದ್ರುಪದನನ್ನು ಸೆರೆ ಹಿಡಿಯುತ್ತೇವೆ ಎಂದು ಹೇಳಿದ. ಬಹುಶಃ ಕೌರವರ ಸಾಮರ್ಥ್ಯವನ್ನು ಹೊರೆ ಹೆಚ್ಚುವುದು ಅರ್ಜುನನ ಉದ್ದೇಶವಾಗಿತ್ತೋ ಏನೋ. ದ್ರೋಣಾಚಾರ್ಯರು ಇದಕ್ಕೆ ಸಮ್ಮತಿಸಿದರು. ನಂತರ ಮೊದಲು ಕೌರವರು ಹೋಗಿ ಕೋಟೆಯ ಮೇಲೆ ಆಕ್ರಮಣ ಮಾಡಿ ದ್ರುಪದನಿಗೆ ಈ ಸಮಾಚಾರ ತಿಳಿಯಿತು. ಅವನು ತನ್ನ ಸೈನ್ಯ ಬಲದೊಂದಿಗೆ ತನ್ನ ಸ ತಮ್ಮಂದಿರೊಂದಿಗೆ ರಥವೇರಿ ಬಂದ. ದ್ರುಪದನು ಸಾಮಾನ್ಯ ವೀರನೇನೂ ಆಗಿರಲಿಲ್ಲ, ಅವನು ಅಸಾಮಾನ್ಯನೇ. ಅವನು ಈ ದುರ್ಯೋಧನ ಮತ್ತು ಅವನ ತಮ್ಮಂದಿರು ಅಂದರೆ ದುಶ್ಯಾಸನ, ವಿಕರ್ಣ, ಯುಯುತ್ಸು ಹಾಗೂ ಕರ್ಣನು ಎಲ್ಲರೂ ವೀರಾವೇಶದಿಂದಲೇ ಹೋರಾಡಿದರು. ಆದರೆ ದ್ರುಪದ ಎಷ್ಟರ ಮಟ್ಟಿಗೆ ಅವನ ಶರಾಘಾತವಾಗಿತ್ತು ಎಂದರೆ, ಆ ದ್ರುಪದ ಎಲ್ ದ್ರುಪದ ಒಬ್ಬನೇ ಇದ್ದರೂ ನೂರು ಜನ ದ್ರುಪದರು ಈ ಕೌರವರ ಸುತ್ತಲೂ ಬಾಣವನ್ನು ಬಿಡುತ್ತಿದ್ದಾರೇನೋ ಎನ್ನುವಂತೆ ಇತ್ತು. ಇದರಿಂದ ಕೌರವರು ಆಘಾತಕ್ಕೊಳಗಾದರು. ಅವರಿಗೆ ಏನು ಮಾಡಬೇಕೆಂಬುದೇ ತೋಚಲಿಲ್ಲ. ಅವರು ಸೋಲುವ ಸ್ಥಿತಿಗೆ ಬಂದರು. ಈ ಆ ಸಮಯದಲ್ಲಿ ಈ ಪಾಂಚಾಲ ದೇಶದ ನಾಗರಿಕರು ಸಹ ಅಬಾಲ ವೃದ್ಧರಾದಿಯಾಗಿ ತಾವು ಕೈಗೆ ಸಿಕ್ಕಿದ ಒನಕೆ, ದೊಣ್ಣೆ ಇವುಗಳನ್ನು ಸಹ ಹಿಡಿದುಕೊಂಡು ಬಂದರು. ಕೌರವರಿಗೆ ಈ ಆಘಾತವನ್ನು ತಡೆದುಕೊಳ್ಳಲಿಕ್ಕೆ ಆಗಲಿಲ್ಲ. ಅವರು ಗಾಯ ಹೊಡೆದು ಪಲಾಯನ ಮಾಡಿ ಮರಳಿ ದ್ರೋಣಾಚಾರ್ಯರ ಬಳಿ ಬಂದರು. ಆಗ ಈ ಪಾಂಡವರು ದ್ರೋಣಾಚಾರ್ಯರ ಆಶೀರ್ವಾದವನ್ನು ಪಡೆದುಕೊಂಡು ಇವರು ತಕ್ಷಣ ಮರಳಿ ಆಕ್ರಮಣ ಮಾಡಿದರು. ಅರ್ಜುನ ಯುಧಿಷ್ಠಿರನಿಗೆ ದ್ರೋಣಾಚಾರ್ಯರ ಬಳಿಯೇ ಇರುವಂತೆ ಹೇಳಿದ್ದ. ಅರ್ಜುನ ಮುಂದೆ ಹೋಗುತ್ತಿದ್ದ. ನಕುಲ ಸಹದೇವರು ಅರ್ಜುನನ ಅಕ್ಕಪಕ್ಕದಲ್ಲಿದ್ದರು. ಭೀಮ ಅವನ ಮುಂದೆ ಇದ್ದ. ಭೀಮ ಮೊದಲು ಈ ದ್ರುಪದನ ಗಜ ಸೈನ್ಯದಲ್ಲಿದ್ದ ನೂರಾರು ಆನೆಗಳನ್ನು ತನ್ನ ಗದೆಯಿಂದಲೇ ಬಡಿದು ಕೊಂದು ಹಾಕಿದ. ಈ ಅರ್ಜುನ ಎಷ್ಟರ ಮಟ್ಟಿಗೆ ಬಾಣಗಳನ್ನು ಪುಂಖಾನುಪುಂಖವಾಗಿ ಬಿಡುತ್ತಿದ್ದ ಎಂದರೆ ಅವನಿಗೆ ಒಂದು ಪ್ರತಿ ಬಾಣಕ್ಕೂ ಇನ್ನೊಂದು ಬಾಣಕ್ಕೂ ನಂತರ ಬಿಡುವ ಬಾಣಕ್ಕೂ ಸಮಯವೇ ಇರಲಿಲ್ಲ. ಎಲ್ಲ ಒಟ್ಟಿಗೆ ಬಿಡುತ್ತಿದೆಯೇನೋ ಎನ್ನಿಸುವಂತೆ ಆಗಿದೆ. ಅರ್ಜುನ ಅತಿ ಶೀಘ್ರವಾಗಿ ದ್ರುಪದನ ಎದುರು ಬಂದು, ದ್ರುಪದನು ಅರ್ಜುನನೊಂದಿಗೆ ಹೋರಾಡಿದ. ಆದರೆ ಅರ್ಜುನನಷ್ಟು ಧನುರ್ವಿದ್ಯೆ, ಆ ಚಾತುರ್ಯ ದ್ರುಪದನಲ್ಲಿ ಇರಲಿಲ್ಲ. ಅರ್ಜುನ ಹೋರಾಡುತ್ತಲೇ ಒಂದು ಕ್ಷಣ ಈ ದ್ರುಪದನ ಬಿಲ್ಲನ್ನು ಮುರಿದ, ಮರುಕ್ಷಣ ಅವನ ಧ್ವಜಸ್ತಂಭವನ್ನು ತುಂಡರಿಸಿದ. ಮುಂದಿನ ಕ್ಷಣದಲ್ಲಿ ಅವನ ಸಾರಥಿ ಮತ್ತು ಕುದುರೆಗಳನ್ನು ಸಹ ನಾಶ ಮಾಡಿದ. ನಂತರ ಒರೆಯಿಂದ ಕತ್ತಿಯನ್ನು ಹಿರಿದವನು ಸಿಂಹದಂತೆ ಗರ್ಜಿಸುತ್ತಾ ಈ ದ್ರುಪದನ ರಥದ ಮೇಲೆ ಹಾರಿ ದ್ರುಪದನನ್ನು ಸೆರೆಯಾಗಿಸಿದ. ಈ ದ್ರುಪದ ಸೆರೆಯಾದ ಕೂಡಲೇ ಅವನ ಸೈನ್ಯ ನೋಡುತ್ತದೆ, ರಾಜ ಸೆರೆಯಾಗಿದ್ದಾನೆ, ಸೆರೆಯಾಳಾಗಿದ್ದಾನೆ. ತಕ್ಷಣ ಆ ಸೈನ್ಯಕ್ಕೆ ದಿಕ್ಕು ತೋಚದಂತಾಯಿತು. ಅವರು ದಿಕ್ಕಾಪಾಲಾಗಿ ಓಡುವುದಕ್ಕೆ ಶುರು ಮಾಡಿದರು. ಭೀಮ ಅವರನ್ನು ಅಟ್ಟಿಸಿಕೊಂಡು ಹೋಗಿ ಅವರನ್ನು ಸಂಹರಿಸಲು ಆರಂಭ ಮಾಡಿದ. ಆಗ ಅರ್ಜುನ ಹೇಳಿದ, ಓ ಭೀಮ, ದ್ರುಪದ ರಾಜಶ್ರೇಷ್ಠನಾಗಿದ್ದಾನೆ, ಅವನು ಒಂದು ರೀತಿ ಕುರುವಂಶಕ್ಕೆ ಬಂಧುವೂ ಸಹ ಆಗಿದ್ದಾನೆ. ನಾವು ಅವನ ಸೈನ್ಯವನ್ನು ವಿನಾಕಾರಣ ನಾಶ ಮಾಡುವುದು ಸರಿಯಲ್ಲ. ನಮ್ಮ ಉದ್ದೇಶ ಏನಿದ್ದರೂ ಮುಖ್ಯವಾಗಿ ಗುರುದಕ್ಷಿಣೆಯನ್ನು ಸಲ್ಲಿಸುವುದು ಅಷ್ಟೇ ಎಂದು ಹೇಳಿದ. ಆಗ ಭೀಮ ಅತಿ ಉತ್ಸಾಹದಿಂದ ಯುದ್ಧ ಮಾಡುತ್ತಲಿದ್ದರೂ ಮರಳಿ ಬಂದ. ಪಾಂಡವರೆಲ್ಲರೂ ದ್ರುಪದನನ್ನು ಬಂದಿಯಾಗಿ ದ್ರೋಣಾಚಾರ್ಯರ ಮುಂದೆ ಕರೆತಂದರು. ದ್ರೋಣರಿಗೆ ಹಿಂದಿನ ಅಪಮಾನಗಳೆಲ್ಲ ಮನಸ್ಸಿನಲ್ಲಿ ಯಾವಾಗಲೂ ಅವರು ದ್ರುಪದನನ್ನು ನೋಡಿ ಪಿಸುನಗುತ್ತಾ ಹೇಳಿದರು, ದ್ರುಪದ, ನಿನ್ನ ರಾಜ ಆಸ್ಥಾನದಲ್ಲಿ ನೀನು ನನಗೆ ಹೇಳಿದ್ದೆ, ನೀನು ಬಡ ಬ್ರಾಹ್ಮಣ, ನಾನು ರಾಜ, ನನ್ನ ನಿನ್ನ ನಡುವೆ ಸಮಾನತೆಯಲ್ಲಿ ಸಮಾನತೆ ಇಲ್ಲದವರಲ್ಲಿ ಸ್ನೇಹವಿಲ್ಲ ಎಂದು ನೀನು ಹೇಳಿದೆ.
ಈಗ ನಾನು ನಿನ್ನನ್ನು ಗೆದ್ದಿದ್ದೇನೆ, ನೀನು ದರಿದ್ರನಾಗಿದ್ದೀ, ನಾನೇ ರಾಜನಾಗಿದ್ದೇನೆ. ಆದರೆ ಬ್ರಾಹ್ಮಣರು ಕ್ಷಮಾಶೀಲರು, ನಾನು ನಿನ್ನ ಅರ್ಧ ರಾಜ್ಯವನ್ನು ಮರಳಿ ಕೊಡುತ್ತೇನೆ. ಭಾಗೀರಥಿ ನದಿಯ ದಕ್ಷಿಣದಲ್ಲಿ ನೀನು ರಾಜ್ಯವನ್ನಾಳು, ಉತ್ತರದಲ್ಲಿ ನಾನು ರಾಜ್ಯವನ್ನಾಳು ಎಂದರು. ಮತ್ತೆ ಮುಂದುವರೆದು ಅವನಿಗೆ ಹೇಳಿದರು, ಈಗ ನಾವಿಬ್ಬರೂ ಸಮಾನವಾದಂತಾಯಿತು. ಇನ್ನು ಈಗ ನೀನು ಒಪ್ಪಿದರೆ ನನ್ನ ಸ್ನೇಹವನ್ನು ಸ್ವೀಕರಿಸು ಎಂದು ಹೇಳಿದರು. ದ್ರುಪದನಿಗೆ ವಿಧಿಯೇ ಇರಲಿಲ್ಲ. ಹಾಗಾಗಿ ಅವನು, ದ್ರೋಣ, ನಾನು ನಿನ್ನ ಸ್ನೇಹವನ್ನು ಶಾಶ್ವತವಾಗಿ ಸ್ವೀಕರಿಸುತ್ತೇನೆ ಎಂದು ಹೇಳಿ. ಆಗ ದ್ರೋಣಾಚಾರ್ಯರು ತಮ್ಮ ಮಾತಿನಂತೆ ಅರ್ಧ ರಾಜ್ಯವನ್ನು ಅವನಿಗೆ ಮರಳಿಸಿದರು. ದಕ್ಷಿಣ ರಾಜ್ಯದಲ್ಲಿ ದ್ರುಪದನಿದ್ದ, ಉತ್ತರ ರಾಜ್ಯದಲ್ಲಿ ಅಹಿಚ್ಛತ್ರಪುರ, ಈ ಪುರವನ್ನು ದ್ರೋಣರು ರಾಜಧಾನಿ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳತೊಡಗಿದರು. ಆ ಆದರೆ ದ್ರುಪದನಿಗೆ ಈ ಅಪಮಾನವನ್ನು ಮಾತ್ರ ಸಹಿಸಲಿಕ್ಕೆ ಆಗಲಿಲ್ಲ. ದ್ರೋಣರಿಂದ ಈ ಮಾತುಗಳನ್ನು ಅನ್ನಿಸಿಕೊಂಡಿದ್ದು, ತಾನು ಸೋತಿದ್ದು, ತನ್ನ ಅರ್ಧ ರಾಜ್ಯವನ್ನು ಭಿಕ್ಷೆಯನ್ನಾಗಿ ಪಡೆದಂತಾಗಿತ್ತು ಅವನ ಸ್ಥಿತಿ. ಅವನು ಹಾಗಾಗಿ ಈ ದ್ರೋಣಾಚಾರ್ಯರನ್ನು ಕೊಲ್ಲುವಂತಹ ಮಗ ತನಗೆ ಹುಟ್ಟಬೇಕೆಂದು ಹಂಬಲಿಸಿ ಅದಕ್ಕೆ ತಕ್ಕ ಉಪಾಯಗಳಿಗೆ ಹುಡುಕುತ್ತಾ ಹೋದ. ದ್ರೋಣಾಚಾರ್ಯರು ಉತ್ತರ ಉತ್ತರ ಪಾಂಚಾಲವನ್ನು ತಮ್ಮ ರಾಜ್ಯವನ್ನಾಗಿ ಆಳತೊಡಗಿದರು. ಒಂದು ವರ್ಷ ಆಯಿತು. ಧೃತರ ಈ ಇಲ್ಲಿ ಹಸ್ತಿನಾಪುರದಲ್ಲಿ ಯುಧಿಷ್ಠಿರ ಜನಾನುರಾಗಿಯ, ಅಂದರೆ ಯುಧಿಷ್ಠಿರನ ನ್ಯಾಯ ತತ್ಪರತೆ, ಧರ್ಮ, ವಿವೇಚನೆ, ಕ್ಷಮಾಗುಣ, ಶೌರ್ಯ ಇವೆಲ್ಲವೂ ಜನರಿಗೆ ಬಹಳ ಪ್ರಿಯವಾಗಿದೆ. ಇದನ್ನು ನೋಡಿದ ಧೃತರಾಷ್ಟ್ರ ಯುಧಿಷ್ಠಿರನನ್ನೇ ಯುವರಾಜನನ್ನಾಗೂ ಸಹ ಮಾಡಿದ. ಯುದ್ ಯುಧಿಷ್ಠಿರ ಯುವರಾಜನನ್ನ ಯುವರಾಜನಾಗಿ ತಾನು ಏನು ರಾಜ್ಯವನ್ನು ಯಾವ ರೀತಿ ಪಾಲಿಸಬೇಕು ಅಷ್ಟೇ ಸಮರ್ಥವಾಗಿ ರಾಜ್ಯವನ್ನು ಪಾಲಿಸಿ ಸ್ವಲ್ಪ ದಿವಸಗಳಲ್ಲಿ ಪಾಂಡುವಿಗಿಂತ, ಅಂದರೆ ಅವನ ತಂದೆ ಪಾಂಡುವಿಗಿಂತ ಜನಪ್ರಿಯ. ಈ ಮಧ್ಯೆ ಭೀಮ ಶ್ರೀಕೃಷ್ಣನ ಸಹೋದರ ಬಲರಾಮನ ಬಳಿ ಹೋದ. ಅಲ್ಲಿ ಮತ್ತೆ ಹೆಚ್ಚಿನ ಆಸಕ್ತಿ ತೋರಿಸಿ ಗದಾಯುದ್ಧ, ಖಡ್ಗದ ವರಸೆಗಳು, ಖಡ್ಗಯುದ್ಧ, ರಥಯುದ್ಧಗಳನ್ನು ಇನ್ನಷ್ಟು ಹೆಚ್ಚು ಕಲಿತ. ಈ ಅರ್ಜುನನನ್ನು ಧನುರ್ವಿದ್ಯೆಯಲ್ಲಿ ಮೀರಿಸುವವರು ಇರಲೇ ಇಲ್ಲ. ದ್ರೋಣರು ಒಮ್ಮೆ ಅರ್ಜುನನಿಗೆ ಹೇಳಿದರು, ಅರ್ಜುನ, ನಾನು ಅಂತೂ ನಿನಗೆ ಮಹಾಶಿರಾಸ್ತ್ರವನ್ನು ಕೊಟ್ಟಿದ್ದೆ, ನಿನಗೆ ಇನ್ನೊಮ್ಮೆ ಜ್ಞಾಪಿಸುತ್ತೇನೆ. ಆ ಮಹಾಶಿರ ಅಸ್ತ್ರ ಅದು ಬಹಳ ಭಯಾನಕವಾದದ್ದು, ಸಾಮಾನ್ಯರ ಮೇಲೆ ಪ್ರಯೋಗಿಸುವಂತಿಲ್ಲ, ಅಸಾಮಾನ್ಯರ ಮೇಲೆಯೇ ನೀನು ಅದನ್ನು ಪ್ರಯೋಗಿಸಬೇಕು. ಏಕೆಂದರೆ ಅದು ಇಂದ್ರನ ವಜ್ರಾಯುಧಕ್ಕೆ ಸಮನಾದ ಅಸ್ತ್ರವದು. ಅದರ ಮಂತ್ರವನ್ನು ನಾನು ನಿನಗೆ ಇಂದು ಉಪದೇಶಿಸುತ್ತೇನೆ ಎಂದು ಹೇಳಿ ಆ ಮಂತ್ರವನ್ನು ಅರ್ಜುನನಿಗೆ ಉಪದೇಶಿಸಿ ನಂತರ ಅರ್ಜುನನಿಗೆ ಹೇಳಿದರು, ಅರ್ಜುನ, ನಾನು ನಿನ್ನಿಂದ ಇನ್ನೊಂದು ಗುರುದಕ್ಷಿಣೆಯನ್ನು ಬಯಸುತ್ತೇನೆ, ಎಲ್ಲರ ಕ್ಷಮ ಸಮಕ್ಷಮದಲ್ಲಿ ನೀನು ಅದನ್ನು ನನಗೆ ಕೊಡಬೇಕು ಎಂದರು. ಅರ್ಜುನ ಹಾಗೆಯೇ ಆಗಲಿ ಆಚಾರ್ಯ ಎಂದ. ಆಗ ದ್ರೋಣರು ಹೇಳಿದರು, ಮುಂದೆ ಎಂದಾದರೂ ಒಂದು ವೇಳೆ ನೀನು ನನ್ನೊಂದಿಗೆ ಹೋರಾಡಬೇಕಾಗಿ ಬಂದರೆ ಯಾವುದೇ ಕಾರಣಕ್ಕೂ ನೀನು ಹಿಂಜರಿಯಬಾರದು, ನನ್ನೊಂದಿಗೆ ನೀನು ಹೋರಾಡಲೇಬೇಕು ಎಂದರು. ಅದಕ್ಕೆ ಅರ್ಜುನ, ಗುರುಗಳೇ, ನಿಮ್ಮ ಇಚ್ಛೆಯು ಅದೇ ಆದರೆ ನಿಮಗೆ ಸಂತೋಷವಾಗುವುದಾದರೆ ನಾನು ಹಾಗೆಯೇ ಮಾಡುತ್ತೇನೆ ಎಂದು ಹೇಳಿ ದ್ರೋಣರಿಗೆ ನಮಸ್ಕರಿಸಿದ. ಅರ್ಜುನ ತ್ರಿಕಾಲ ವೀರನೆಂದು ಪ್ರಸಿದ್ಧಿಯಾದ. ಅವನನ್ನು ಮೀರಿಸುವ ಧನುರ್ವಿದ್ಯೆಯಲ್ಲಿ ಯಾರೂ ಇರಲೇ ಇಲ್ಲ. ಸಹದೇವ ಈ ಬೃಹಸ್ಪತಿಗಳ ನೀತಿಶಾಸ್ತ್ರವನ್ನು ದ್ರೋಣರ ಬಳಿ ಮತ್ತೆ ಆಳವಾಗಿ ಅಧ್ಯಯನ ಮಾಡಿ ಜನಗಳ ಪ್ರೀತಿಗೆ ಪಾತ್ರನಾದ. ನಕುಲ ಮತ್ತಷ್ಟು ಶಿಕ್ಷಣವನ್ನು ತೆಗೆದುಕೊಂಡು ಅತಿರಥ ಎನಿಸಿಕೊಂಡ. ಹೀಗೆ ಪಾಂಡವರು ಬಲವಾದ ನಂತರ ಪಾಂಡವರೊಬ್ಬರೇ ಸೌವೀರ ರಾಜ ಎನ್ನುವವನಿದ್ದ. ಆ ಸೌವೀರ ರಾಜ ಮೂರು ವರ್ಷಗಳ ಕಾಲ ಅವಿರತವಾಗಿ ಯಜ್ಞಗಳನ್ನು ಯಾಗಗಳನ್ನು ಮಾಡಿ ಗಂಧರ್ವರನ್ನೇ ಹಿಮ್ಮೆಟ್ಟಿಸಿದ್ದ. ಅವನನ್ನು ಪಾಂಡವರು ಹೋಗಿ ಸೋಲಿಸಿದ. ನಂತರ ಈ ಯವನ ರಾಜನನ್ನು ಸೋಲಿಸಿದ, ವಿಪುಲ ರಾಜನನ್ನು ಸೋಲಿಸಿದ, ಸುಮಿತ್ರ ಎನ್ನುವ ರಾಜನು ಅವನನ್ನೂ ಸಹ ಸೋಲಿಸಿದ. ಇವರೆಲ್ಲರನ್ನೂ ಪರಾಜಿತರನ್ನಾಗಿ ಮಾಡಿ ಈ ಕುರು ಸಾಮ್ರಾಜ್ಯವನ್ನು ಇನ್ನಷ್ಟು ವಿಸ್ತರಿಸಿದ. ಜೊತೆಗೆ ಅವರಿಂದ ಬಹಳಷ್ಟು ಕಪ್ಪ ಕಾಣಿಕೆಗಳನ್ನು ತೆಗೆದುಕೊಂಡು ಬಂದರು. ಅವು ಧನ ಕನಕಗಳ ರೂಪದಲ್ಲಿ, ಆನೆ ಕುದುರೆಗಳ ರೂಪದಲ್ಲಿ, ದಾಸ ದಾಸಿಯರ ರೂಪದಲ್ಲಿತ್ತು. ಹೀಗೆ ಕುರು ಸಾಮ್ರಾಜ್ಯ ಸಂಪದ್ಭರಿತವೂ ಆಯಿತು.
ಈ ಇದಕ್ಕೆಲ್ಲ ಕಾರಣರು ಪಾಂಡವರೇ ಆದರು. ಆದರೆ ಧೃತರಾಷ್ಟ್ರನಿಗೆ ಈ ಕುರು ವಂಶ, ಕುರು ಸಾಮ್ರಾಜ್ಯ ಉನ್ನತಿಯಾದದ್ದು ಪಾಂಡವರಿಂದ ಎಂದು ಅವನಿಗೆ ಅಷ್ಟು ಸಂತೋಷವಾಗಲಿಲ್ಲ. ಅದರ ಬದಲು ಅಸೂಯೆ ಮೂಡತೊಡಗಿತು. ಮುಂದಿನ ಸಂಚಿಕೆಯಲ್ಲಿ ಈ ಧೃತರಾಷ್ಟ್ರನ ದುವಿಧ, ಅಂದರೆ ಅವನ ಅಸೂಯೆ ಮತ್ತು ಏಳ್ಗೆಗೆ ಕರಣಿಕನೊಬ್ಬ ರಾಜಶಾಸ್ತ್ರಜ್ಞನೊಬ್ಬ ಏನನ್ನು ಧೃತರಾಷ್ಟ್ರನಿಗೆ ಬೋಧನೆ ಮಾಡಿದ ಎನ್ನುವುದನ್ನು ನೋಡೋಣ. ನಮಸ್ಕಾರ.